ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಹತ್ತು ಗಂಟೆಗೆ. ಹೊಲ್ದ ಹತ್ರ ಊಟ ತಗೊಂಡೋಗೋಣ ಅಂತ ಹೋಯ್ತಾ ಇದ್ದೆ. ನಮ್ಮ ಮನೆಯವ್ರು ಸರಿ ಹೊಡಿತಾವ್ರೆ. ಹೊಲ್ದ ಹತ್ರ ಊಟ ತಗೊಂಡೋಗೋಣ ಅಂದರೆ ಈ ಮಳೆ ಬೇರೆ ಹಿಡ್ಕತ್ತು. ಇಲ್ಲೇ ನಿಂತಿದ್ದೀನಿ ನೋಡಿ, ಗಾಡಿ ಮೇಲೆಲ್ಲ ಮಳೆ ಮಳೆ ಬತ್ತೈತೆ. ಮರದಂಡೆ ನಿಂತಿದ್ದೀನಿ.
ಮರ ಐತಿ.
ಇದು ನಮ್ಮ ಹೊಲಕ್ಕೆ ಹೋಗೋ ರೋಡು. ಅಲ್ಲೊಂದು ಟ್ಯಾಕ್ಟ್ರಿ ನಿಂತೈತೆ ಮಳೆ ಅಂತ. ಹತ್ತು ಗಂಟೆಗೆ ಹಿಡ್ಕೊಂಬಿಟ್ಟೈತೆ ನೋಡಿ, ಹತ್ತು ಗಂಟೆ ಜೀಡಿ. ನಿಮ್ಮ ಕಡೆಯೂ ಮಳೆ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಯಾವ ಕಡೆ ಮಳೆ ಇದೆ ಅಂತ. ಹಾಗೆ ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ನೋಡಿ ಹೀಗೆ ಸಪೋರ್ಟ್ ಮಾಡಿ. ಇವತ್ತೊಂದು ವೀಡಿಯೋ ಏನಂತಂದರೆ, ವಾಚ್ ಅವರ್ಸು ಮತ್ತು ಸಬ್ಸ್ಕ್ರೈಬರ್ಸು ಎಲ್ಲ ಕಂಪ್ಲೀಟ್ ಆಯಿತು. ತುಂಬ ಖುಷಿ ಆಯ್ತಾಯಿದೆ, ಎಲ್ಲ ಕಂಪ್ಲೀಟ್ ಆಗೈತೆ. ಇವಾಗ ನಮ್ಮ ಮನೆಯವ್ರಿಗೆ ಊಟ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಮಗ ಊಟ ತಗೊಂಡು ಹೋಗ್ತಾ ಇದ್ದೀವಿ. ಮಳೆ ನೋಡಿದ್ರೆ ಹಿಂಗೆ ಹಿಡ್ಕೊಂಬಿಟ್ಟೈತೆ. ಬನ್ನಿ, ಅಲ್ಲಿ ಊಟ ಕೊಡುವಾಗ ಫೋ ವಿಡಿಯೋ ಮಾಡ್ತೀನಿ, ಅಲ್ಲಿ ಸಿಗ್ತೀನಿ. ಬಾಯ್. ಬಂದು ಊಟ ತಗೊಂಡು ಮಳೆ ಒಂದು ಸ್ವಲ್ಪ ಕಮ್ಮಿ ಆಯಿತು. ಬಂದಿದ್ದೀವಿ ಊಟ ತಗೊಂಡು. ಇವರೆಲ್ಲವ್ರೆ
ಗಾಡಿ ನಿಂತೈತೆ, ಗಾಡಿ ಎಲ್ಲ ನಿಂತೈತೆ,
ನೋಡ ನೋಡಿ ಮುಂದೆ ಇನ್ನು
ಗಾಡಿ ಎಲ್ಲ ನಿಂತ್ಕೊಂಡಿದೆ, ಗಿಡ ನಿಂತೈತೆ.
ಅಪ್ಪ ಅನ್ನ
ಕರೆಕ್ಟಾಗಿ ಬಂದಿದ್ದೇನಾ? ಇಲ್ಲಾಂದ್ರೆ ಆಗಲ್ಲ.
ಎಲ್ಲಿಗೆ ಬಂದಿದ್ದೀವೋ ಬಂದಿದ್ದೀವಿ, ತೋರಿಸ್ತೀನಿ ಬನ್ನಿ ಎಲ್ಲವ್ರೆ ಅಂತ. ಪಾಪ ಮಳೆಯಲ್ಲೂ ಪಾಪ ಹೊಡಿತವ್ರೆ, ಮಳೆ ಬಿಸಿಲು ಅನ್ನಂಗಿಲ್ಲ ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ. ಬನ್ನಿ ತೋರಿಸ್ತೀನಿ. ನನ್ನ ಮಗ ಒಯ್ತವನಿ ದಡ್ಡ ದಡ್ಡನ ಅಜ್ಜಿ ಹಾಕೊಂಡು. ಅಲ್ಲ ಅವ್ರು ನೋಡಿ ಪಾಪ ಮಳೆ ಹುಯ್ತದೆ, ಹೊಡಿತಾವ್ರೆ. ಇಂಥ ಕೆಲಸನೇ ಇಷ್ಟು ರೈತರ ಕೆಲಸ. ಬಂದು ಇಲ್ಲಿಗೆ ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ದೀನಿ ಅಂದೆ, ಮಾಡು ಮಾಡು ಅಂದರು. ಆದರೆ ಅವರು ಊಟ ಮಾಡೋದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೂ ದೃಷ್ಟಿ ಮಾಡಬೇಡಿ. ಯಾವತ್ತೂ ಮಾಡಿರಲಿಲ್ಲ ವೀಡಿಯೋನ ಊಟ ಮಾಡೋದು, ಇವತ್ತು ಮಾಡ್ತಾಯಿದ್ದೀನಿ.
ಹಾಗೆ ಇದು ಸರಿ ಹೊಡಿತಾರದು ನಮ್ಮದಲ್ಲ, ಬೇರೆಯವ್ರದ್ದು. ಯಾರು ಹೇಳಿದ್ರು ಅವ್ರದ್ದು ಹೋಗಿ ಸರಿ ಹೊಡ್ಕೊಡ್ತಾರೆ, ಅವರಿಷ್ಟು ಅಂತ ದುಡ್ಡು ಕೊಡ್ತಾರೆ. ಇದು ನಮ್ಮದಲ್ಲ, ಇದು ಬೇರೆಯವ್ರದ್ದು ಹೊಡಿತಾವ್ರೆ. ಇನ್ನು ಇಷ್ಟು ಹೊಡೆದು ಇನ್ನು ಪಕ್ಕದಲ್ಲಿ ಬೇರೆ ಐತಂತೆ.
ಅದು ಹೊಡಿಬೇಕಾ?
ಮಳೆ ಹುಯ್ತೈತೆ, ಹೊಡಿತಾವ್ರೆ ಪಾಪ. ಆ ನೋಡಿ, ಅದು ಅದೊಂದು ತುಂಡ ಹೊಡಿಬೇಕು ಮೇಲ್ಗಡೆದು, ಇದೊಂದು ಎರಡು ಹೊಡಿತಾವ್ರೆ.
ಎಷ್ಟು ಎಷ್ಟು ವರ್ಷ ಆಯ್ತು ನಾನು ನಿನ್ನ ಮದುವೆ?
ಊಟ ಕೊಟ್ಟಾಯಿತು, ಹೋಯ್ತಾ ಇದ್ವಿ ಮನೆ ತಕ್ಕೆ. ಮಳೆ ಬತ್ತಾಯ್ತು ಹೋಗಿ ಅಂದರು, ಹೋಯ್ತಾ ಇದ್ವಿ. ನೋಡಿ ನಮ್ಮ ಮನೆಯವ್ರು ಹಾಲು ಸ್ಟಾರ್ಟ್ ಮಾಡ್ಕೊಂಡ್ರು ತಿಂತಿದ್ದಂಗೆ. ಬನ್ನಿ ಹೋಗೋಣ. ಹಂಗೆ ಹೋಯ್ತಾ ನಮ್ಮ ಹೊಲ್ದ ಹತ್ರಕ್ಕೆ ಹೋಗ್ಬಿಟ್ಟು ಹೋಗ್ಬೇಕು. ಎಲ್ಲ ಆಯಿತು, ಈಗ ನಮ್ಮ ಹೊಲ್ದಕ್ಕೆ ಹೋಯ್ತಾ ಇದ್ದೀವಿ. ನಮ್ಮ ಹೊಲದ ಮಗ್ಲಲ್ಲೇ ಇರೋದಿವಲ್ಲ, ಹಂಗೆ ಹೊಲದ ಹತ್ರಕ್ಕೆ ಬಂದು ಅಲ್ಲೊಂದು ವಾರ ಆಗಿತ್ತು, ನೋಡೋಣ ಅಂದ್ಬಿಟ್ಟು ಮಳೆ ಏನಿಲ್ಲ, ಒಂದೇನಿಲ್ಲ, ಹೊಂಟೋಯ್ತು. ಅದಕ್ಕೆ ಹೊಲದ ಹತ್ರಕ್ಕೆ ಹೋಗಿ ನೋಡ್ಕೊಂಡು ಜೋಳ ಹಾಕಬೇಕು, ಭಾನುವಾರ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತೀನಿ. ಇವಾಗ ನಮ್ಮ ಹೊಲದ ಹೋಗಿ ಬರ್ತೀನಿ, ವಿಡಿಯೋ ಮಾಡ್ತೀನಿ. ನನ್ನ ಗಾಡಿಯಲ್ಲಿ ನಿಂತೈತೆ ನೋಡಿ, ಗಾಡಿ ಇಲ್ಲಿದೆ. ಏನು ಹಾಂ ನಡಿ ನೀನು ಮೇಲ್ಗಡೆ ಗಾಡಿ ತಗೊಂಬರ್ತೀನಿ. ಹಾಂ ಹಾಂ ಬರ್ತೀನಿ ನಡಿ ನೀನು, ಆ ಮೇಲೆ ಬಂದೆ. ಅದು ನಮ್ಮ ಹೊಲದ ಹತ್ರಕ್ಕೆ ನೋಡಿ, ಕೆಂಪು ಕಡ್ಡಿ, ಸೀಮೆ ಹುಲ್ಲು, ಗ್ರೀನ್ ಕಡ್ಡಿ, ರೆಡ್ ಕಡ್ಡಿ. ಈಗ ಒಂದು ಸ್ವಲ್ಪ ದಿವಸದಲ್ಲಿ ಕುಯ್ದಿದ್ದು, ಆಲ್ರೆಡಿ ಆಲೆ ಬಂದ್ಬಿಟ್ಟೈತೆ ತಿರ್ಗ. ನೀರು ಅಲ್ಲೇ ಗಾಡಿ ಮೇಲೆ, ಎತ್ತಿನ ಗಾಡಿ ಮೇಲೆ ಅಂತೆ ಮಡ್ಗು. ಇಲ್ಲ ಇಲ್ಲ ಮಡ್ಗು, ನಿಲ್ಸು ಹಂಗೆ. ಬಿಸಿಲು ಈಗ ಎಲ್ಲಿ ಬರ್ತದೆ ಬಿಸಿಲು ಮಡ್ಗು. ಅದು ಒಂದು ವೀಡಿಯೋ ಮಾಡಿ ಹಾಕಿದೆ ನೋಡ್ರಿ, ಜೋಳ ಹಾಕಿ ತುಂಬ ಬೇಜಾರಾಗೋಯ್ತು ಅಂತ. ಇಷ್ಟಾಯ್ತು ಇಷ್ಟೊತ್ತಿಗೆ ಎಷ್ಟು ಉದ್ದ ಇರ್ಬೇಕಾಗಿತ್ತು ಗೊತ್ತಾ? ಸರಿ ಎಲ್ಲ ಒಡೆದು ಇನ್ನೂ ಒಂದು ಸ್ವಲ್ಪ ಉದ್ದ ಇರಬೇಕಾಗಿತ್ತು ನೋಡಿ. ಯಾವುದೋ ಗೊಬ್ಬರ ಈ ಸತಿ ಚೆನ್ನಾಗಿರೋದು ಹಾಕಲಿಲ್ಲ, ಬೇಜಾರಾಗೋಯ್ತು. ಎಲ್ಲ ಕೆಂಚು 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 ಕೆಂಚಾಗ್ಬಿಡೋದೆ.
ನೋಡಿ, ಇದಕ್ಕೀಗ ಸರಿ ಹೊಡಿಬ ಹೊಡೆದ ಆಲೇ ಒಂದು ಹದಿನೈದು ದಿವಸ ಆಗಬೇಕಾಗಿತ್ತು, ಇನ್ನೂ ಸರಿಗೂ ಬಂದಿಲ್ಲ ಇದು. ಇಷ್ಟಿಷ್ಟೇ ಐತೆ, ಅಲ್ಲಂತೂ ಇಲ್ಲಕ್ಕೆ ಇಲ್ಲ. ಈಗ ಇದಕ್ಕೆ ಭಾನುವಾರ ಇದಕ್ಕೆ ಹಾಕ್ಬೇಕು, ಅಲ್ಲಿಂದ ಇಲ್ಲಿ ತನಕ. ನೋಡಿ, ನಮ್ಮ ಎತ್ತಿನ ಗಾಡಿಯಲ್ಲಿ ನಿಂತಿದೆ. ಜೋಳ ಕಡಿತವ, ಜೋಳ ಕಡ್ಡಿ ಕುಯ್ಕೊಂಡು ಹೋಗೋಣ ಅಂತ ಆಲ್ರೆಡಿ ಅಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಮನೆಯವ್ರು ಹೊಡಿತಾ ಇರೋದು ಅಲ್ಲಿ. ಸರಿ ಹೊಡಿತಾವ್ರ ಅಲ್ಲಿ, ಬೇರೆಯವ್ರದ್ದು, ನಮ್ಮದಲ್ಲ. ಈಗ ಇದಕ್ಕೆ ಭಾನುವಾರ ಹಾಕಬೇಕು ಜೋಳನ. ಇದಕ್ಕೆ ಏನಿಲ್ಲ ಅಂದರೂ ಏಳು ಎಂಟು ಕೆ ಜಿ ಹಿಡೀತದೆ ಬೀಜ. ಅಲ್ಲಿಂದ ಇಲ್ಲಿ ತನಕ ಏಳು ಎಂಟು ಕೆ ಜಿ ಬೇಕು ನೋಡಿ. ಒಂದು ಕಡ್ಡಿ ಹೊಡೆದ್ಬಿಟ್ಟು ಹಸ್ಕೊಳಗೆ ಹಸಿಗೆ ಕಡ್ಡಿ ಹಾಕಿದ್ವಿ, ಹಸ ಹೊಳಿ ಕಟ್ಟಾಕಬೇಕು. ಹೊಲ್ತವಿಂದ ಬಂದು ಈ ಕೆಲಸ ಆಯಿತು ನೋಡಿ. ಈಗ ಹಸ ಹೊಳಿ ಕಟ್ಟಾಕಬೇಕು. ಕಡ್ಡಿ ಹೊಡೆದು ಹಸ ಎಲ್ಲ ಹೊಳಿ ಕಟ್ಟಾಕ್ತು ನೋಡಿ, ತಿಂತಾವೆ. ಹೊರಗಡೆ ಆಲೆ ಜಡಿ ಬತ್ತೈತೆ. ಈ ವಿಡಿಯೋ ಇಲ್ಲಿಗೆ ಲಾಸ್ಟ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನಾರು ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.